ಇವತ್ತು ನಾವು ಎಂಟನೇ ತರಗತಿಯ ಸಮಾಜ ವಿಜ್ಞಾನದ ಇತಿಹಾಸ ವಿಷಯವಾದ ಜೈನ ಮತ್ತು ಬೌದ್ಧ ಧರ್ಮಗಳ ಬಗ್ಗೆ ಒಂದಷ್ಟು ವಿಷಯಗಳನ್ನ ಗಮನಿಸೋಣ. ಇಲ್ಲಿ ಹಿನ್ನೆಲೆಯನ್ನು ನೋಡಿದಾಗ ನಮ್ಮ ದೇಶ ವಿವಿಧ ಸಂಸ್ಕೃತಿ ಧರ್ಮಗಳಿಗೆ ತಾಯ್ನಾಡಾಗಿರ್ತಕ್ಕಂಥದ್ದು. ಇಲ್ಲೇ ಹುಟ್ಟಿ ಬೆಳೆದು ವಿವಿಧ ಧರ್ಮಗಳು ತಮ್ಮದೇ ಆಗಿರ್ತಕ್ಕಂಥ ಜೀವನ ಜೀವನವನ್ನು ಹುಟ್ಟು ಹಾಕಿಕೊಂಡಿರ್ತಕ್ಕಂತಹ ಒಂದು ಭಾರತದ ಸಂಸ್ಕೃತಿ. ಸಾಂಸ್ಕೃತಿಕ ವೈವಿಧ್ಯತೆಗಳು ಭಾರತದ ವಿಶಿಷ್ಟತೆ. ಸಾಮಾನ್ಯ ಶಕ ಪೂರ್ವ ಆರನೇ ಶತಮಾನದಲ್ಲಿ ಗಂಗಾ ನದಿ ಬಯಲಿನಲ್ಲಿ ಎರಡು ಹೊಸ ಧರ್ಮಗಳು ಏನಾಗ್ತಾವ ಅಂತಂದ್ರೆ ಉದಯ ಆಗ್ತಾವೆ. ಆ ಎರಡೂ ಧರ್ಮಗಳು ಜೈನ ಮತ್ತು ಬೌದ್ಧ ಧರ್ಮಗಳು. ಇವು ಶಾಂತಿ, ಅಹಿಂಸೆ ಅಷ್ಟೇ ಅಲ್ಲದೆ ಸಹಿಷ್ಣುತಾ ಅಂಶಗಳನ್ನು ಇಟ್ಟುಕೊಂಡು ಮಾನವೀಯ ಮೌಲ್ಯಗಳನ್ನು ಇಟ್ಕೊಂಡು ಏನು ಮಾಡ್ತಾವೆ ಅಂತಂದ್ರೆ ತಮ್ಮ ಒಂದು ಧರ್ಮಗಳನ್ನು ಪ್ರತಿಪಾದನೆಯನ್ನು ಮಾಡ್ತಾವೆ. ಈ ಧರ್ಮಗಳ ಉದಯಕ್ಕೆ ಮೂಲ ಕಾರಣ ಆವತ್ತಿನ ಸಾಮಾಜಿಕ ಸ್ಥಿತಿ, ರಾಜಕೀಯ ಸ್ಥಿತಿ, ಧಾರ್ಮಿಕ ಆಚರಣೆ ಮುಂತಾದ ಕಾರಣಗಳೇನಾಗ್ತಾವೆ ಅಂದ್ರೆ ಪ್ರಮುಖವಾಗಿ ನಮಗೆ ಇಲ್ಲಿ ಕಂಡು ಬರ್ತಾವೆ. ಜೈನ ಮತ್ತು ಬೌದ್ಧ ಧರ್ಮಗಳ ಉದಯದ ಹಿನ್ನೆಲೆಯನ್ನು ನಾವು ನೋಡಿದಾಗ ವರ್ಣಾಶ್ರಮ ಶೂದ್ರ ಸಮುದಾಯಗಳ ಬದುಕನ್ನು ದುಸ್ತರಗೊಳಿಸಿರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ಶೂದ್ರರು ಕೃಷಿಯಾಳುಗಳು, ಮನೆಯಾಳುಗಳಾಗಿ ಕುಶಲಕರ ಕಸುಬುದಾರಿಕೆಗಾಗಿಯೇ ಮೀಸಲಾಗಿಸಿದರು. ಸ್ತ್ರೀಯರು ಮತ್ತು ಶೂದ್ರರ ಅಶುದ್ಧರೆಂದು ಪರಿಗಣಿಸಲ್ಪಟ್ಟಿದ್ದರು. ಹಾಗೆಯೇ ಕೃಷಿ ಆಧಾರಿತ ಅರ್ಥವ್ಯವಸ್ಥೆಯು ಬದಲಾವಣೆಗಳನ್ನು ಕಂಡಿತ್ತು. ಹೀಗಾಗಿ ಹೊಸ ಹೊಸ ನಗರಗಳು ಏನಾಗ್ತಾವೆ ಅಂದ್ರೆ ಬೆಳವಣಿಗೆ ಆಗ್ತಾವೆ. ಆ ಒಂದು ಕಾಲಘಟ್ಟದಲ್ಲಿ ಈ ಒಂದು ಜೈನ ಧರ್ಮಗಳು ಮತ್ತು ಬೌದ್ಧ ಧರ್ಮಗಳು ಅಷ್ಟೊಂದು ಜನಮನೆಯನ್ನು ಪಡೀಲಿಕ್ಕೆ ಮೂಲ ಕಾರಣ ಅಲ್ಲಿರ್ತಕ್ಕಂಥ ವ್ಯಾಪಾರಿಗಳಿಗೆ, ಹೊಸದಾಗಿ ರೂಪುಗೊಳ್ಳತೊಡಗಿದ ರಾಜಮನೆತನಗಳಿಗೆ ಹೊಸದಾಗಿ ಏನಪ್ಪ ಅಂತಂದ್ರೆ ತಮ್ಮ ಧರ್ಮಗಳಿಗೆ ಬೇಕಾಗಿರ್ತಕ್ಕಂಥ ಒಲವನ್ನು ಈ ಧರ್ಮಗಳೆರಡು ತುಂಬಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಕಂಡು ಬರ್ತಕ್ಕಂಥದ್ದು ಯಾವಪ್ಪ ಅಂತಂದ್ರೆ ಜೈನ ಧರ್ಮ ಅಂತಕ್ಕಂಥದ್ದು. ಈ ಜೈನ ಧರ್ಮದ ಅತ್ಯಂತ ಪುರಾತನ ಧರ್ಮಗಳಲ್ಲಿ ಒಂದು. ಸಾಂಪ್ರದಾಯಿಕವಾಗಿ ಜೈನರಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರಿದ್ದಾರೆ ಅಂತಕ್ಕಂಥದ್ದು ನಂಬಿಕೆ. ಅದರೊಳಗಡೆ ಋಷಭ ಅಂತಕ್ಕಂಥ ವ್ಯಕ್ತಿ ಮೊದಲನೇ ತೀರ್ಥಂಕ, ಪಾರ್ಶ್ವನಾಥ ಅಂತಕ್ಕಂಥ ವ್ಯಕ್ತಿ ಇಪ್ಪತ್ತ್ಮೂರನೆಯ ತೀರ್ಥಂಕ ಅಂತೇಳಿ ಕರಿತೀವಿ. ಪಾರ್ಶ್ವನಾಥ ಸಾಮಾನ್ಯ ಶಕ ಪೂರ್ವ ಎಂಟನೇ ಶತಮಾನದಲ್ಲಿ ರಾಜ ಅಶ್ವಸೇನನ ಮಗನಾಗಿ ಜನಿಸ್ತಾನ. ಅವನ ತನ್ನ ಸುಖ ಭೋಗಗಳನ್ನು ತ್ಯಜಿಸಿ ಅಮರನಾದನ ಅಂತಕ್ಕಂಥದ್ದು ನಂಬಿಕೆ ಐತಿ. ಸರ್ವಸಂಗ ಪರಿತ್ಯಾಗಿಯಾಗಿ ಇವ ಸನ್ಯಾಸಿ ಆಗ್ತಾನ. ಇವನ ಸುಖಮಯ ಬದುಕಿಗೆ ನಾಲ್ಕು ತತ್ವಗಳು ಏನಾಗ್ತಾವ ಅಂತಂದ್ರೆ ಪ್ರಮುಖವಾಗಿ ಸೂಚಿಸಿರ್ತಕ್ಕಂಥದ್ದು. ಒಂದು ಅಹಿಂಸೆ, ಹಿಂಸೆಯನ್ನು ಮಾಡದೇ ಇರತಕ್ಕಂಥದ್ದು, ಸತ್ಯ, ಅಸತ್ಯವನ್ನು ನುಡಿದೇ ಇರತಕ್ಕಂಥದ್ದು, ಆಸ್ತಿಯ ಅಂದರೆ ಕಳ್ಳತನ ಮಾಡದೇ ಇರತಕ್ಕಂಥದ್ದು ಅಥವಾ ಕದಿಯದಿರತಕ್ಕಂಥದ್ದು. ನಾಲ್ಕನೇದು ಅಪರಿಗೃಹ, ಅಂದ್ರೆ ಆಸ್ತಿಯನ್ನು ಹೊಂದದೇ ಇರತಕ್ಕಂಥದ್ದಕ್ಕೆ ನಾವಿಲ್ಲಿ ಅಪರಿಗೃಹ ಅಂತೇಳಿ ಕರಿತೀವಿ. ಇನ್ನು ಬರ್ತಕ್ಕಂಥ ಐದನೇ ಪ್ರಮುಖವಾಗಿರ್ತಕ್ಕಂತಹ ತತ್ವವನ್ನು ಬ್ರಹ್ಮಚರ್ಯ ಅಂತಕ್ಕಂಥದ್ದನ್ನು ಏನಪ್ಪ ಅಂತಂದ್ರೆ ಇಲ್ಲಿ ಪ್ರಮುಖವಾಗಿ ಯಾರಪ್ಪ ಅಂತಂದ್ರೆ ಮಹಾವೀರ, ವರ್ಧಮಾನ ಮಹಾವೀರ ಅಂತಕ್ಕಂಥ ವ್ಯಕ್ತಿ ಇಲ್ಲಿ ಏನು ಮಾಡ್ತಾನಂತಂದ್ರೆ ಇಪ್ಪತ್ನಾಲ್ಕನೇ ತೀರ್ಥಂಕ ಇದನ್ನು ಬೋಧಿಸ್ತಾನೆ. ವರ್ಧಮಾನ ಮಹಾವೀರ ಸಾಮಾನ್ಯ ಶಕ ಪೂರ್ವ ಐದು ನೂರ ತೊಂಬತ್ತೊಂಬತ್ತರಲ್ಲಿ ವೈಶಾಲಿಯ ಕುಂಡಲ ಗ್ರಾಮದಲ್ಲಿ, ನೋಡ್ರಿ, ಗಣರಾಜ್ಯದ ವೈಶಾಲಿಯ ಕುಂಡಲ ಗ್ರಾಮದಲ್ಲಿ ಏನಪ್ಪಾ ಅಂತಂದ್ರೆ ಅವನನ್ನು ಜನನವಾಗ್ತದೆ. ಇವನ ತಂದೆ ಸಿದ್ಧಾರ್ಥ, ಇವೊಬ್ಬ ಜ್ಞಾತ್ರಿಕ ಎಂಬ ಬುಡಕಟ್ಟಿನ ರಾಜನಾಗಿರ್ತಕ್ಕಂಥ ವ್ಯಕ್ತಿ. ತಾಯಿ ತ್ರಿಶಲಾದೇವಿ ಅಂತಕ್ಕಂಥದ್ದು ಪ್ರಬಲ ಗಣರಾಜ್ಯವಾಗಿರ್ತಕ್ಕಂತಹ ಲಿಚ್ಚವಿಗಳ ಯುವರಾಣಿ ಅಂತೇಳಿ ಕರಿತೀವಿ. ತನ್ನ ನಲವತ್ತು ತನ್ನ ಮೂವತ್ತನೇ ವಯಸ್ಸಿನಲ್ಲಿ ಸತ್ಯಾನ್ವೇಷಣೆ ಹುಡುಕಾಟದಲ್ಲಿ ತೊಡಗಿರ್ತಕ್ಕಂಥ ಈತ ಮನೆಯನ್ನು, ಸಂಸಾರವನ್ನು ತ್ಯಜಿಸಿ ನಂತರ ಹನ್ನೆರಡು ವರ್ಷಗಳ ಕಾಲ ನಿರಂತರವಾಗಿ ಸತ್ಯದ ಹುಡುಕಾಟದೊಳಗಡೆ ತಪಸ್ಸನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಕೊನೆಗೆ ನಲವತ್ತೆರಡನೇ ವಯಸ್ಸಿನೊಳಗಡೆ ಅವಂಗೆ ಕೈವಲ್ಯ ಜ್ಞಾನ ಅಂತಕ್ಕಂಥದ್ದು ಸಿಗ್ತದೆ. ಕೈವಲ್ಯ ಜ್ಞಾನ ಅಂತಂದ್ರೆ ಜ್ಞಾನೋದಯ ಅಂತೇಳಿ ಕರಿತೀವಿ. ಜ್ಞಾನೋದಯ ಅಂತಂದ್ರೆ ನಿಗ್ರಹ, ಇಂದ್ರಿಯಗಳನ್ನು ನಿಗ್ರಹಿಸಿ ಸುಖ ಹಾಗೂ ಯಾತನೆಗಳ ಮೂಲಕ ನಿಯಂತ್ರಣವನ್ನು ಸಾಧಿಸುವುದು, ಅದಕ್ಕೆ ನಾವು ಜ್ಞಾನೋದಯ ಅಂತೇಳಿ ಕರಿತೀವಿ. ಈ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಸಿದ್ಧಾರ್ಥ ಅಂತಕ್ಕಂಥ ವ್ಯಕ್ತಿ. ಅವನನ್ನು ಜನ ಏನಪ್ಪ ಅಂತಂದ್ರೆ ಮಹಾವೀರ ಮಹಾವೀರ ಅಂತ ಕರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮುಂದೆ ಅದೇ ಮಹಾವೀರ ಜೀನನಾಗಿ ಏನಪ್ಪ ಅಂತಂದ್ರೆ ಗುರುತಿಸ್ಕೊಳ್ತಾನೆ. ಜೀನ ಅಂತಂದ್ರೆ ಎಲ್ಲವನ್ನ ನಿಗ್ರಹಿಸಿದವ ಅಥವಾ ಎಲ್ಲವನ್ನ ಜಯಿಸಿದವ ಅಂತಕ್ಕಂಥ ಅರ್ಥವನ್ನು ಒಳಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಈ ಎಲ್ಲವನ್ನ ನಿಗ್ರಹಿಸಿದವ, ಎಲ್ಲವನ್ನ ಜಯಿಸಿರ್ತಕ್ಕಂತಹ ವ್ಯಕ್ತಿಯನ್ನು ಅನುಸರಣೆ ಮಾಡ್ತಕ್ಕಂತಹ ಎಲ್ಲ ಅನುಯಾಯಿಗಳನ್ನ ನಾವು ಜೈನರು ಅಂತೇಳಿ ಕರಿತೀವಿ. ಮಹಾವೀರ ತನ್ನ ಮೂವತ್ತು ವರ್ಷದ ಬದುಕನ್ನು ಗಂಗಾ ಮತ್ತು ಯಮುನಾ ನದಿಗಳ ಪ್ರದೇಶಗಳ ಜನರಿಗೆ ತನ್ನ ವಿಷಯವನ್ನು, ಜ್ಞಾನವನ್ನು ಬೋಧಿಸ್ತಾ ಕಳೀಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹೀಗೆ ತನ್ನ ಎಪ್ಪತ್ತೆರಡನೆಯ ವಯಸ್ಸಿನೊಳಗಡೆ ಬಿಹಾರದ ಪಾವಾಪುರಿ ಅಂತಕ್ಕಂಥ ಗ್ರಾಮದೊಳಗಡೆ ನಿರ್ವಾಣವನ್ನು ಹೊಂದುತ್ತಾನೆ. ಇಂತಹ ಮಹಾವೀರ ಐದು ರೀತಿಯಾಗಿರ್ತಕ್ಕಂಥ ಪ್ರತಿಜ್ಞೆಗಳನ್ನು ಹಾಗೂ ಮೂರು ನಿಯಮಗಳನ್ನು ಹಾಕಿಕೊಡ್ತಾನೆ. ಐದು ಪ್ರತಿಜ್ಞೆಗಳು ಯಾವಪ್ಪ ಅಂತಂದ್ರೆ ಅಹಿಂಸೆ, ಸತ್ಯ, ಆಸ್ತಿಯ, ಅಪರಿಗ್ರಹ, ಬ್ರಹ್ಮಚರ್ಯಗಳು. ಇನ್ನು ಬರ್ತಕ್ಕಂಥದ್ದು ಮೂರು ನಿಯಮಗಳು, ಅವುಗಳಿಗೆ ತ್ರಿರತ್ನಗಳು ಅಂತೇಳಿ ಕರೀತಾರೆ. ಒಂದು ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ ಅಂತೇಳಿ.
ಇವುಗಳ ಮೂಲಕ ಇಲ್ಲಿ ಮಹಾವೀರ ಏನಪ್ಪ ಅಂತಂದ್ರೆ ತನ್ನ ಒಂದು ಜ್ಞಾನವನ್ನು ಪರಿಪೂರ್ಣವಾಗಿ ಏನು ಮಾಡ್ತಾನಂದ್ರೆ ಜನರಿಗೆ ಇರು ಹೇಳುವಂಥ ಕೆಲಸವನ್ನು ಮಾಡ್ತಾನೆ. ಜೈನ ಧರ್ಮ ಅಂತಕ್ಕಂಥದ್ದು ಪೂರ್ಣವಾಗಿ ದೇವರ ಇರುವಿಕೆಯನ್ನು ನಿರಾಕರಿಸುವುದಿಲ್ಲ, ಆದರೂ ಅದು ನಾಸ್ತಿಕವಾದವನ್ನು ಒಪ್ತತಿ. ಪ್ರಪಂಚದ ಆಗುಹೋಗುಗಳಲ್ಲಿ ದೇವರ ಪಾತ್ರ ನಿರಾಕರಿಸ್ತತಿ. ಜೈನನಿಗಿಂತ ಕೆಳಗಿನ ಸ್ಥಾನದಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ಮಹಾವೀರನನ್ನು ಅಂದರೆ ದೇವರನ್ನು ಇಡಲಾಗಿರ್ತಕ್ಕಂಥದ್ದು. ಹೀಗೆ ಮಹಾವೀರ ತಪಸ್ಸು, ಉಪವಾಸ, ದೇಹದಂಡನೆ ಹಾಗೂ ಅದರ ಮೂಲಕ ದೇಹನಾಶದಿಂದ ಮಾತ್ರ ಮುಕ್ತಿ ಸಾಧ್ಯ ಅಂತಕ್ಕಂಥದ್ದನ್ನು ಹೇಳ್ತಾನೆ. ಅದನ್ನು ನಾವು ಸಲ್ಲೇಖನ ವ್ರತ ಅಂತೇಳಿ ಏನು ಮಾಡ್ತೀವಿ ಅಂತಂದ್ರೆ ನೋಡುವಂಥ ಕೆಲಸವನ್ನು ಮಾಡ್ತೀವಿ. ಮಹಾವೀರನ ವಿಚಾರಗಳನ್ನು ಹನ್ನೆರಡು ಗ್ರಂಥಗಳಲ್ಲಿ ಜೈನರು ಏನು ಮಾಡ್ಯಾರ ಅಂತಂದ್ರೆ ಸಂಗ್ರಹಣೆ ಮಾಡಿಟ್ಟಿದ್ದಾರೆ. ಆ ಹನ್ನೆರಡು ಅಂಗಗಳಂತೇಳಿ ಅವುಗಳನ್ನು ಗುರುತಿಸಿ ಕರೀತಾರೆ. ಇವುಗಳೆಲ್ಲವೂ ಕೂಡ ಪ್ರಾಕೃತ ಭಾಷೆಯಲ್ಲಿ ಇರ್ತಕ್ಕಂಥದ್ದನ್ನು ಗಮನಿಸಬಹುದು. ಹೀಗೆ ಬಿಹಾರದ ಕ್ಷಾಮದಿಂದಾಗಿ ದಕ್ಷಿಣಕ್ಕೆ ಬಂದ ಶ್ರವಣ ಶ್ರವಣಗೊಳದಲ್ಲಿ ಜೈನರ ಒಂದು ಗುಂಪು ಏನಾಗ್ತೈತಿ ಅಂದ್ರೆ ನೆಲೆಗೊಳ್ತದೆ. ಭಾರತದಲ್ಲಿ ಕೂಡ ಜೈನ ಧರ್ಮ ಪ್ರಚಾರ ಆಗ್ತೈತಿ. ಕನ್ನಡ, ತೆಲುಗು, ತಮಿಳು ಭಾಷೆಗಳಿಗೆ ಅನುಗುಣವಾಗಿ ಇಲ್ಲಿ ರಚನೆಯನ್ನು ಪಡೆದುಕೊಳ್ತಾವೆ. ಇನ್ನು ಬೌದ್ಧ ಧರ್ಮ ಅಂತೇಳಿ ಬೌದ್ಧ ಧರ್ಮ ಅಂತೇಳಿ ಬಂದ್ವಿ ಅಂತಂದ್ರೆ ಗೌತಮ ಬುದ್ಧ ಅಂತಕ್ಕಂಥ ವ್ಯಕ್ತಿ ಈ ಒಂದು ಬೌದ್ಧ ಧರ್ಮವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಅವನ ಮೂಲ ಹೆಸರು ಸಿದ್ಧಾರ್ಥ. ಸಾಮಾನ್ಯ ಶಕ ಪೂರ್ವ ಆರನೇ ಶತಮಾನದಲ್ಲಿ ಇವನ ಹುಟ್ಟಿರ್ತಕ್ಕಂಥದ್ದು. ತಂದೆ ಶುದ್ಧೋಧನ, ಶಾಕ್ಯಗಣ ಸಂಘದ ರಾಜ. ಸಿದ್ಧಾರ್ಥನ ರಾಜಭೋಗವನ್ನು ಹಾಗೂ ಸುಖ ಸಂಸಾರವನ್ನು ತ್ಯಜಿಸಿ ಇವನು ಕೂಡ ಸನ್ಯ ಸತ್ಯದ ಅನ್ವೇಷಣೆಯಲ್ಲಿ ಹುಡುಕಾಟದಲ್ಲಿ ಜ್ಞಾನೋದಯವನ್ನು ಪಡೀಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಜ್ಞಾನೋದಯವನ್ನು ಪಡೆದ ಏನಪ್ಪ ಅಂತಂದ್ರೆ ಬುದ್ಧ ಅಂತೇಳಿ ಕರೆಸಿಕೊಳ್ತಾನೆ. ಜ್ಞಾನೋದಯವನ್ನು ಪಡೆದ ನಂತರದಲ್ಲಿ ಇವನು ಮೊಟ್ಟ ಮೊದಲನೇದಾಗಿ ಏನಪ್ಪ ಅಂತಂದ್ರೆ ತೆರಳಿದ್ದು ಎಲ್ಲಿ ಅಂದ್ರೆ ವಾರಣಾಸಿಯ ಬಳಿ ಇರತಕ್ಕಂಥ ಸಾರನಾಥಕ್ಕೆ. ಈ ಒಂದು ಮೊಟ್ಟ ಮೊದಲ ಬೋಧನೆ. ಈ ಬೋಧನೆಯನ್ನು ಇತಿಹಾಸದೊಳಗಡೆ ಏನು ಕರೀತಾರಪ್ಪ ಅಂತಂದ್ರೆ ಧರ್ಮಚಕ್ರ ಪ್ರವರ್ತನ ಅಂತೇಳಿ ಏನು ಮಾಡ್ತಾರೆ ಅಂದ್ರೆ ಕರೆಯುವಂತಹ ಕೆಲಸವನ್ನು ಮಾಡ್ತಾರೆ. ನಾಲ್ಕು ಆರ್ಯ ಸತ್ ಚಾತುರ್ಯ ಸತ್ಯಗಳನ್ನು ಬುದ್ಧ ಹೇಳ್ತಾನೆ. ಲೋಕ ಎಲ್ಲ ಏನಪ್ಪ ಅಂತಂದ್ರೆ ದುಃಖದಿಂದ ಕೂಡೈತಿ, ಅವ್ರಿಗೂ ಕೂಡ ನೋವಿನಿಂದ ಕೂಡಿದಾರ ಅಂತೇಳಿ ಹೇಳ್ತಾನೆ. ಎರಡು ಆಸೆ ಮನುಷ್ಯಾಗಿತ್ತು ಅಂತಂದ್ರೆ ಅವ್ನ ದುಃಖಕ್ಕೆ ಮೂಲ ಕಾರಣ ಏನಪ್ಪ ಅಂತಂದ್ರೆ ಒಂದು ಆಸೆ. ಅತಿಯಾಗಿರ್ತಕ್ಕಂಥ ಆಸೆಯಿಂದ ಬಿಡುಗಡೆ ನೀ ಯಾವಾಗ ಮನುಷ್ಯ ಪಡೆದುಕೊಳ್ತಾನಲ್ಲ ಅವಾಗ ನೆಮ್ಮದಿ ಅಂತಕ್ಕಂಥ ಬದುಕು ಸಾಧ್ಯ ಆಗ್ತೈತಿ ಅಂತೇಳಿ ಹೇಳ್ತಾನೆ. ಈ ಅಷ್ಟಾಂಗ ಮಾರ್ಗಗಳನ್ನು ಅನುಸರಣೆ ಮಾಡಿದೆ ಅಂತಂದ್ರೆ ನಿನ್ನ ಆಸೆಗಳಿಂದ ನೀ ಏನಪ್ಪ ಅಂತಂದ್ರೆ ಮುಕ್ತಿಯನ್ನು ಸಾಧಿಸಬಹುದು. ಹಾಗಾದ್ರೆ ಆ ಅಷ್ಟಾಂಗ ಮಾರ್ಗಗಳು ಏನಪ್ಪ ಅಂತಂದ್ರೆ ಒಳ್ಳೆಯ ನಡತೆಯಿಂದ ನೀನು ಬದುಕನ್ನು ನಡೆಸಬೇಕು.
ಒಳ್ಳೆಯ ಮಾತುಗಳಿಂದ ನಿನ್ನ ಬದುಕನ್ನು ನಡೆಸಬೇಕು. ಒಳ್ಳೆಯ ನೋಟವನ್ನು ನೋಡುವುದರ ಮುಖಾಂತರವಾಗಿ ನೀವು ಬದುಕನ್ನು ನಡೆಸಬೇಕು. ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಬದುಕು ನಿನ್ನದಿರ ಆಗಿರಬೇಕು. ಒಳ್ಳೆಯ ಪ್ರಯತ್ನ, ಒಳ್ಳೆಯ ನೆನಪು, ಒಳ್ಳೆಯ ನಿರ್ಧಾರ, ಒಳ್ಳೆಯ ಚಿಂತನೆಗಳು ಏನಪ್ಪ ಅಂತಂದ್ರೆ ಅಷ್ಟಾಂಗ ಮಾರ್ಗಗಳಂತೇಳಿ ನಮಗೆ ಇಲ್ಲಿ ಏನಪ್ಪ ಅಂತಂದ್ರೆ ಗೌತಮ ಬುದ್ಧರ ಹೇಳಿಕೊಟ್ಟಿರ್ತಕ್ಕಂಥದ್ದು. ಬುದ್ಧ ಹಾಗೂ ಅವನ ಅನುಯಾಯಿಗಳು ಕೋಸಲ, ಮಗಧ, ಗಂಗಾ ನದಿಯ ಬಯಲು ಪ್ರದೇಶದ ಉಳಿದ ಹಲವು ನಗರಗಳಿಗೆ ಭೇಟಿ ಕೊಟ್ಟು ತಮ್ಮ ವಿಚಾರಗಳನ್ನು ಬೋಧಿಸಿದರು. ಇವರು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಕಾಲ್ನಡಿಕೆಯ ಮೂಲಕನ ಹೋಗ್ತಿದ್ದರು. ತಮ್ಮ ಜೀವನವನ್ನು ಪರರ ಬದುಕಿಗೆ ಮೀಸಲಾಗಿಟ್ಟಿರ್ತಕ್ಕಂಥ ಬುದ್ಧರು ಎಂಬತ್ತನೆಯ ಇಳಿ ವಯಸ್ಸಿನೊಳಗಡೆ ಅವಿರತವಾಗಿರ್ತಕ್ಕಂಥ ಒಂದು ಸಾರ್ಥಕ ಬದುಕ ಕುಶಿನಗರ ಅಂತಕ್ಕಂಥದ್ರಲ್ಲಿ ಏನಾಗ್ತೈತಿ ಅಂತಂದ್ರೆ ಅಂತ್ಯ ಆಗ್ತದೆ. ಅದನ್ನು ನಾವು ಮಹಾಪರಿನಿರ್ವಾಣ ಅಂತೇಳಿ ಏನು ಮಾಡ್ತೀವಿ ಅಂದ್ರೆ ಕರಿತೀವಿ. ಈ ಪಾಠಕ್ಕೆ ನಾವು ಸಂಬಂಧಿಸಿದಂಗೆ ಪ್ರಶ್ನೆಗಳನ್ನು ನೋಡೋದು ಆತಂದ್ರೆ, ಗೌತಮ ಬುದ್ಧನ ಮೊದಲ ಹೆಸರೇನು ಸಿದ್ ಅಂತಕ್ಕಂಥದ್ದು ಪ್ರಶ್ನೆ ಬರ್ತದೆ. ಜೈನರ ಮೊದಲ ತೀರ್ಥಂಕರ ಯಾರು ಅಂತೇಳಿ ಪ್ರಶ್ನೆ ಬರ್ತದೆ. ವರ್ಧಮಾನ ಎಲ್ಲಿ ಜನಿಸಿದ ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಅಷ್ಟೇ ಅಲ್ಲದೆ ಮಹಾವೀರ ತನ್ನ ನಲವತ್ತೆರಡನೇ ವಯಸ್ಸಿನೊಳಗಡೆ ಏನು ಪಡೆದ, ಜೊತೆಗೆ ತನ್ನ ಮೊದಲ ಬೋಧನೆಯನ್ನು ಎಲ್ಲಿ ಮಾಡಿದ, ಅದಕ್ಕೆ ಏನಂತೇಳಿ ಕರೀತಾರು ಅಂತಕ್ಕಂಥ ಪ್ರಶ್ನೆಗಳು ಕೂಡ ಏನಪ್ಪ ಅಂತಂದ್ರೆ ಇಲ್ಲಿ ಹಲವಾರು ಬಾರಿ ಬಂದಿರತಕ್ಕಂಥದ್ದು ನಾವು ಗಮನಿಸ್ಬೋದು. ಮುಂದಿನ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.